ನೀವು ಇನ್ವೆಸ್ಟ್ ಮಾಡೋ ಪ್ರಾಪರ್ಟಿ 1 ಕಿಲೋಮೀಟರ್ ಆಗಲಿ, 100 ಕಿಲೋಮೀಟರ್ ಆಗಲಿ, 300 ಕಿಲೋಮೀಟರ್ ಆಗಲಿ, ಲೀಗಲ್ ಆಗಿ ಡಾಕ್ಯುಮೆಂಟು ಎಲ್ಲ ಅಪ್ರೂವ್ಡ್ ಇತ್ತು ಅಂದರೆ ನಿಮ್ಮ ಸೈಟ್ನ ಯಾರೂ ಮುಟ್ಟಕ್ಕಾಗಲ್ಲ. ನಾವೊಂದು ಸೈಟ್ ಆಗಲಿ ಅಥವಾ ಒಂದು ಫ್ಲಾಟ್ ಆಗಲಿ, ಒಂದು ಜಮೀನಾಗಲಿ ತಗೊಬೇಕು ಅಂದಾಗ ಎಕ್ಸಿಕ್ಯೂಟಿವ್ ಇಂದ ಹಿಡಿದು ಮಾರ್ಕೆಟಿಂಗ್ ಟೀಮಿಂದ ಹಿಡಿದು ಯಾಕೆ ಲ್ಯಾಂಡ್ ಓನರು ತಲೆ ಕೆಡ್ಸ್ಕೊಂಬಿಡಿ, ತಲೆ ಕೆಡ್ಸ್ಕೊಂಬಿಡಿ, ನಾವಿದೀವಿ ನಾವಿದೀವಿ ಅಂತಾರೆ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಕೆಲವರು ಏನು ನೋಡಿಲ್ಲ ಒಂದು ಪ್ರಾಪರ್ಟಿನ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತಾರೆ, ಏನು ಗೊತ್ತಾ? ಇನ್ ಕೆಲವರು ನನಗೆ ಜಾಗ ಇಷ್ಟ ಆಗಿದೆ, ಡಾಕ್ಯುಮೆಂಟ್ ಸರಿ ಇಲ್ಲ ಅಂತಾರೆ. ಇನ್ ಕೆಲವರು ನಮ್ ಫ್ರೆಂಡ್ ಹೇಳಿದ್ರು, ನಮ್ ರಿಲೇಷನ್ ಹೇಳಿದ್ರು, ಅದಕ್ಕೆ ಇಲ್ಲಿ ಸೈಟ್ ತಗೊಂತ ಇದೀನಿ, ಬೇರೆ ಏನಿಲ್ಲಪ್ಪ ಅಂತಾರೆ. ಇನ್ ಕೆಲವ್ರು ಏನಪ್ಪಾ ಅಂದ್ರೆ ನಮ್ಗೆ ಲಾಯರ್ ಓಕೆ ಆಗೋಯ್ತು ಅಂದ್ರೆ ನಮ್ಗೆ ಯಾವ್ದೇ ತರ ಅಭ್ಯಂತರ ಇಲ್ಲ, ಈಸ್ಟ್ ಆಗ್ಲಿ ವೆಸ್ಟ್ ಆಗ್ಲಿ ನಾರ್ತ್ ಆಗ್ಲಿ ಸೌತ್ ಆಗ್ಲಿ ನಾನ್ ತಗಂತೀನಿ ಅಂತಾರೆ. ಈ ತರ ಅನುಭವ ಎಕ್ಸ್ಪೀರಿಯನ್ಸು ಬೇರೆಯವ್ರ ಮಾತೆಲ್ಲ ಕೇಳಿ ಒಂದ್ ಪ್ರಾಪರ್ಟಿನ ನೀವು ತಗಂತೀರಾ. ಆ ಪ್ರಾಪರ್ಟಿ ರಿಜಿಸ್ಟರ್ ಆದ್ಮೇಲೆ ಬರುತ್ತಲ್ಲ ಸಮಸ್ಯೆಗಳು, ಅದಕ್ಕೆ ಯಾರೆಲ್ಲ ಈಗ ಹೇಳಿದ್ರಲ್ಲ ಅವರು ನಮ್ಗೆ ಸಪೋರ್ಟಿಗೆ ಬರ್ತಾರ? ಸರ್ ನೀವ್ ಹೇಳ್ತಾ ಇರೋದೇನು ಅರ್ಥ ಆಗ್ತಾ ಇಲ್ಲ ಅಂತ ಕೆಲವರು ಅನ್ಕೊಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ಇನ್ನು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಈಗಿನ ದಿನಗಳಲ್ಲಿ ಸರ್ಕಾರನೇ ಹೇಳ್ಬಿಟ್ಟಿದೆ, ಈ ಖಾತಾ ಇದ್ರೇನೆ ನೋಂದಣಿ, ಇಲ್ಲ ಅಂದ್ರೆ ಇಲ್ಲ ಅಂತ. ಹಾಗೆ ಹೇಳಿದ್ರು ನಮ್ ಜನ ಈ ಖಾತಾ ಇಲ್ಲ ತಾನೆ, ರಿಜಿಸ್ಟ್ರು ಬೇರೆ ವೇಲ್ ಹೆಂಗಿದೆ ಮಾಡ್ಕೊಳ್ಳೋಣ, ಸೊ ಆಪ್ಷನ್ಗಳಿದೆಯಲ್ಲ, ಆ ಆಪ್ಷನ್ಗಳಿಂದ ಈ ಪ್ರಾಪರ್ಟಿ ನಾನು ಇವಾಗ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟೆ ಅಂದಾಗ ನಾಳೆ ಡಬಲ್ ಆಗುತ್ತೆ ಅಂತ ಭ್ರಮೆಲೆ ತುಂಬಾ ಜನ ರಿಜಿಸ್ಟರ್ಗಳನ್ನ ಮಾಡ್ಕೊಂತ ಇದ್ದಾರೆ. ನನ್ಗೆ ಆ ಪ್ರಾಪರ್ಟಿಲಿ ಇವತ್ತು ಇನ್ವೆಸ್ಟ್ ಮಾಡಿದೀನಿ, ಅದು ಡಬಲ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಯಾರಿಗೆ ಏನ್ ಹೇಳ್ಬೇಕು? ಈ ತರ ಐಡಿಯಾಗಳನ್ನ ಯಾರು ನಿಮಗ್ ತಿಳಿಸ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಕುಂಟೆ ಲೆಕ್ಕದಲ್ಲಿ ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನನಗೆ ಕಾಸು ಕೊಡಿ ಅಂತ ಹೇಳಿ ನಿಮ್ಮಿಂದ ತಗಂತ ಇದ್ದಾರೆ, ರಿಜಿಸ್ಟರ್ ಮಾಡ್ಕೊಡ್ತಾ ಇದ್ದಾರೆ. ಅದನ್ನ ನಂಬಿ ನೀವು ತಗಂತ ಇದ್ದೀರಾ. ಇನ್ ಕೆಲವರು ನಮ್ದು ಕನ್ವರ್ಷನ್ ಆಗಿದೆ, DC conversion ಆಗಿದೆ, ಪಂಚಾಯತಿಗಳಲ್ಲಿ ಖಾತಾನು ಕೊಡ್ತಾರೆ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ನೀವು ಅಗ್ರಿಮೆಂಟ್ ಹಾಕೊಳ್ಳಿ, ನಿಮ್ಗೆ ಯಾಕೆ ನಿಮ್ ಸೈಡಿಗೆ ಇಂಡಿವಿಜುವಲ್ ಖಾತಾ ಸಿಗುತ್ತೆ, ಕೊಡೋರ್ಗು ನಾವು ರಿಜಿಸ್ಟರ್ ಮಾಡಲ್ಲ. ಸಪೋಸ್ ಅರ್ಜೆಂಟಾಗಿ ಇವಾಗಲೇ ಮಾಡ್ಕೊಬೇಕಾ, ಏನ್ ಅಮೌಂಟ್ ಇದೆ ಕೊಡಿ, GPA ತಗೊಳ್ಳಿ, ನಾವ್ ಇಲ್ಲೇ ಇಡ್ತೀವಿ, ಇನ್ನೊಂದು ಲೇಔಟು ಮಾಡ್ತೀವಿ. ಯಾವತ್ತು ಸರ್ಕಾರ ಬಿಡ್ತಾರಲ್ಲ ಅವತ್ತು ನಿಮ್ಗೆ ಸೇಲ್ ಡೀಡೇ ಮಾಡ್ಕೊಡ್ತೀವಿ, ಯಾಕೆ ತಲೆ ಕೆಡ್ಸ್ಕೊಂತೀರಾ? ಒಂದ್ ಸೈಟ್ ಆಗ್ಲಿ, ಫ್ಲಾಟ್ ಆಗ್ಲಿ ಅಥವಾ ಜಮೀನೇ ಆಗ್ಲಿ, ಒಬ್ಬ ಪರ್ಚೇಸರು ಪರ್ಚೇಸ್ ಮಾಡ್ಬೇಕು ಅಂದಾಗ ಅದು ಥ್ರೂಔಟ್ ಡೆವಲಪರ್ ಇಂದ ಪರ್ಚೇಸ್ ಮಾಡ್ತಾ ಇದ್ದಾನೆ ಅಂದಾಗ ಆ ಡೆವಲಪರ್ಗೆ ಅಂತ ಒಂದು ಐಡೆಂಟಿಟಿ ಇರುತ್ತೆ, ಒಂದು ಲೈಸೆನ್ಸ್ ಇರುತ್ತೆ. ತಗೊಂತಾ ಇರೋ ಸೈಟು ಫ್ಲಾಟು ಲೀಗಲ್ ಆಗಿದೆಯಾ ಅಂತ ವೆರಿಫಿಕೇಶನ್ ಮಾಡೋರು ನೀವು ಆ ಡೆವಲಪರು ಏನೆಲ್ಲ ಲೀಗಲ್ ಡಾಕ್ಯುಮೆಂಟ್ ಇಟ್ಕೊಂಡು ಈ ತರದ ಟ್ರಾನ್ಸಾಕ್ಷನ್ಗಳನ್ನ ಮಾಡ್ತಾ ಇದ್ದಾನೆ, ಈ ತರದ ಲೇಔಟ್ಗಳನ್ನ ಮಾಡ್ತಾ ಇದ್ದಾನೆ, ಅದಕ್ಕೆ ಅವನು ಅಪ್ರೂವ್ಡ್ ಆಗಿದಾನೋ ಇಲ್ವೋ ಅಂತ ಯಾವ ಪರ್ಚೇಸರು ಯೋಚನೆನೂ ಮಾಡಲ್ಲ, ಕೇಳೋದು ಇಲ್ಲ. ಯಾಕೆ? ಎಲ್ಲ ಓಕೆ ಆದ್ಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಬೇಕು. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಾಗ ಯಾರು ಲೀಗಲ್ ಒಪಿನಿಯನ್ ಕೊಟ್ಟಿರ್ತಾರಲ್ಲ ನಿಮ್ಗೆ, ಅವರಿಂದ ತಾನೇ ನೀವು ರಿಜಿಸ್ಟರ್ ಮಾಡ್ಕೊಬೇಕು. ಯಾಕೆ ಡೆವಲಪರ್ ಕಡೆಯಿಂದಾನೇ ರಿಜಿಸ್ಟರ್ ಮಾಡ್ಕೊಂತೀರಾ? ನೀವು ಡೆವಲಪರ್ ಕಡೆಯಿಂದ ನೀವು ರಿಜಿಸ್ಟರ್ ಮಾಡ್ಕೊಂಡ್ರಿ ಅಂದಾಗ ಅವ್ರಿಗೇನು ಟರ್ಮ್ಸ್ ಅಂಡ್ ಕಂಡೀಷನ್ಗಳು ಬೇಕೋ ಅದನ್ನ ಆ ಡಾಕ್ಯುಮೆಂಟ್ ಅಲ್ಲೇ ಹಾಕೊಂತಾರೆ. ಅದೇ ನೀವು ನಿಮ್ಗೆ ಲೀಗಲ್ ಚೆಕ್ ಮಾಡಿರ್ತೀರಲ್ಲ, ಅವ್ರ ಹತ್ರ ನೀವು ರಿಜಿಸ್ಟರ್ ಮಾಡ್ಕೊಂಡ್ರಿ ಅಂದಾಗ ಅವರು ಅವರ ಸೇಫ್ಟಿ ನೋಡ್ಬಿಟ್ಟು ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತಾರೆ ಹೊರತು ಡೆವಲಪರ್ ಸೇಫ್ಟಿ ನೋಡಲ್ಲ. ಕೆಲವು ಡಾಕ್ಯುಮೆಂಟ್ಗಳಲ್ಲಿ ಡೆವಲಪರ್ ಮಾತ್ರ ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾರೆ, ಇನ್ ಕೆಲವು ಡಾಕ್ಯುಮೆಂಟ್ಗಳಲ್ಲಿ ಡೈರೆಕ್ಟ್ ಆಗಿ ಲ್ಯಾಂಡ್ ಓನರು ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾರೆ. ಆದ್ರೆ ನಾನು ಹೇಳ್ತಾ ಇರೋದು ಏನಪ್ಪಾ ಅಂದಾಗ, ನಿಮ್ ಡಾಕ್ಯುಮೆಂಟ್ಗೆ ಡೆವಲಪರು ರಿಜಿಸ್ಟರ್ಗೆ ಬಂದು ಸೈನ್ ಹಾಕೊಡ್ಬೇಕು, ಹಾಗೆ ಲ್ಯಾಂಡ್ ಓನರು ಬರ್ಬೇಕು. ಇಬ್ರು ಸೈನ್ ಹಾಕಿದ್ರೆ ತಾನೇ ವ್ಯಾಲಿಡ್ ಆಗೋದು. ಏನು ಅಪ್ರೂವಲ್ ಇಲ್ಲದೆ ಒಂದು ಲೇಔಟ್ ನ ಫಾರ್ಮೇಶನ್ ಮಾಡಿ ಮಾರ್ಕೆಟಿಂಗ್ ಮಾಡಿ ಮಾರಿರ್ತಾರೆ. ಆ ತರ ಲೇಔಟ್ಗಳಲ್ಲಿ ನೀವು ಪರ್ಚೇಸ್ ಮಾಡುವಾಗ ಲ್ಯಾಂಡ್ ಓನರು ಡೆವಲಪರು ಇಬ್ರು ಸೈನ್ ಹಾಕ್ಬೇಕು ತಾನೆ. ಇನ್ನೊಬ್ರು ಹೇಳ್ತಾರೆ, ಸರ್ ಡೆವಲಪರು ಲ್ಯಾಂಡ್ ಓನರು ಎರಡೂ ಒಬ್ರೇನೆ, ಒಬ್ರು ಸೈನ್ ಹಾಕ್ರೆ ಸಾಕು. ಡೆವಲಪರು ಲ್ಯಾಂಡ್ ಓನರು ಇಬ್ರು ಒಬ್ರೇ ಆಗಿದ್ದಾಗ ಆ ಡಾಕ್ಯುಮೆಂಟ್ ಅಲ್ಲಿ ಅವರೇ ಬಂದು ಸೈನ್ ಹಾಕ್ಬೇಕು. ಇನ್ನೊಬ್ರು GPA ಹಾಕ್ಬಿಟ್ಟು ಆ GPA ಅವ್ನ್ ಬಂದು ಸೈನ್ ಹಾಕ್ತಾನೆ. ಎಷ್ಟೋ ಡಾಕ್ಯುಮೆಂಟ್ಗಳು ಹಿಂಗಾಗವೆ, ಡೈರೆಕ್ಟ್ ಆಗಿ ಅವ್ರು ಸೈನ್ ಮಾಡೇ ಇರಲ್ಲ, ಒಬ್ಬ GPA ಕೊಟ್ಟಿರ್ತಾರೆ. ಯಾಕಂದ್ರೆ ಅವ್ರು ಬ್ಯುಸಿ ಆಗಿರ್ತಾರೆ, ಅವ್ರು ಬರಕ್ಕಾಗಲ್ಲ, ಅವ್ರ ರೆಪ್ರೆಸೆಂಟೇಟಿವ್ ಬರ್ತಿದೀವಿ ನಾವು ನಿಮ್ಗೆ ರಿಜಿಸ್ಟರ್ ಮಾಡ್ಕೊಟ್ಟಿದೀವಿ ಅಂತ ಎಷ್ಟೆಲ್ಲ ಗೊತ್ತಿದ್ದೋ ಗೊತ್ತಿಲ್ದೇನೋ ಒಂದ್ ಪ್ರಾಪರ್ಟಿನ ನೀವು ತಗೊಂಡ್ಬಿಟ್ಟಿರ್ತೀರಾ, ರಿಜಿಸ್ಟರ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದೀರಾ. ನಾಳೆ ಆ ಪ್ರಾಪರ್ಟಿ ಏನಾದ್ರೂ ಸಮಸ್ಯೆಗಳು ಬಂತು ಅಂದಾಗ ಯಾರು ಬರ್ತಾರೆ? ಡೆವಲಪರ್ ಬರ್ತಾರಾ ಅಥವಾ ನಿಮ್ಗೆ ಕೊಟ್ರಲ್ಲ ಲ್ಯಾಂಡ್ ಓನರ್ಗಳು ಬರ್ತಾರಾ? ಯಾರು ಬರ್ತಾರೆ? ಅಥವಾ ಸರ್ಕಾರ ಬರುತ್ತಾ? ಯಾರು ಬರಲ್ಲ. ನಿಮ್ಮ ಪ್ರಾಪರ್ಟಿಯ ರಕ್ಷಣೆನ ನೀವೇ ಮಾಡ್ಕೊಬೇಕು. ಯಾಕಂದ್ರೆ ಅದರ ಒಂದೊಂದು ರೂಪಾಯಿ ಒಂದೊಂದು ಸ್ಕ್ವೇರ್ ಫೀಟ್ಗೂ ನೀವು ಬೆಲೆ ಕೊಟ್ಟಿರ್ತೀರಾ. ಅಲ್ಲ ಸರ್, ಏನ್ ಹೇಳಕ್ ಬರ್ತಾ ಇದ್ದೀರಾ, ಏನ್ ಹೇಳ್ತಾ ಇದ್ದೀರಾ? ಈಗ ಆಗೋಗಿದೆ, ಆಗೋಗಿರೋದಕ್ಕೆ ಏನಾದ್ರು ಸೊಲ್ಯೂಷನ್ ಹೇಳಿ ಅಂತ ನೀವು ಕೇಳ್ಬೋದು. ಆದ್ರೆ ಆಗೋಗಿರೋದಕ್ಕೆ ಸೊಲ್ಯೂಷನ್ ಹೇಳ್ಬೋದು, ಆದ್ರೆ ಇನ್ನು ಇದನ್ನೇ ಇವಾಗ್ಲೂ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇರೋರ್ಗೆ ಏನ್ ಹೇಳ್ಬೇಕು ಅಂತ ನನ್ಗೂ ಗೊತ್ತಾಗ್ತಾ ಇಲ್ಲ. ಒಂದು ತಗೊಂಬೇಡಿ ಅಂತ ಹೇಳುವಾಗ, ಇಲ್ಲ ಇವಾಗ ತಗೊಂಡ್ಬಿಡ್ತೀನಿ, ಏನ್ ಪ್ರಾಬ್ಲಮ್ ಬರ್ಬೋದು ಅದನ್ನ ಹೇಳಿ ಅಂತಾರೆ. ಹೇಗೆ ಹೇಳಕ್ಕಾಗುತ್ತೆ? ಕೆಲವು ವರ್ಷಗಳ ಹಿಂದೆ ಸೇಲ್ ಡೀಡ್ ಮೂಲಕ ರೆವಿನ್ಯೂ ಸೈಟ್ಗಳನ್ನ ತಗೊಂಡಿದ್ದೀರಾ, ನಿಮ್ಗೆ ಕ್ರಯ ಪತ್ರ ಅಂತ ಬಂದಿದೆ. ಈಗ ರಿಜಿಸ್ಟರ್ ಮಾಡ್ಕೊಳ್ಳೋರ್ಗೆ ಕ್ರಯ ಪತ್ರ ಅಂತ ಬರದೇ ಇಲ್ಲ. ಯಾಕಂದ್ರೆ ಈ ಖಾತಾ ಇರ್ಬೇಕು, ಈ ಖಾತಾ ಇದ್ರೇನೆ ನಿಮ್ಗೆ ರಿಜಿಸ್ಟರ್ ಆಗೋದು. ಈಗ ಉಲ್ಟಾಗಿದೆ. ಮುಂಚೆ ಎಲ್ಲ ಕ್ರಯ ಪತ್ರ ಆದ್ಮೇಲೆ ಖಾತಾ ಮಾಡ್ತಾ ಇದ್ರು, ಈಗ ಖಾತಾ ಆದ್ಮೇಲೆನೆ ಕ್ರಯಪತ್ರ ಮಾಡೋಕ್ಕಾಗೋದು. ಇನ್ ಕೆಲವರು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ. ಏನಪ್ಪ ಅದು ಅಂದಾಗ, ನಾವು ಆಲ್ರೆಡಿ ಲೇಔಟ್ ಫಾರ್ಮೇಶನ್ ಮಾಡಿದೀವಿ, ಇವತ್ತಲ್ಲ ನಾಳೆ ನಮಗೆ ಪಂಚಾಯತಿಗಳಲ್ಲಿ ಇಂಡಿವಿಜುವಲ್ ಖಾತಾಗಳನ್ನ ಕೊಡ್ತಾರೆ ನಮ್ಮ ಲೇಔಟ್ಗೆ, ನೀವು ಸೇಲ್ ಅಗ್ರಿಮೆಂಟ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ತರ ಹೇಳೋರ ಹತ್ರ ನಂಬಿ ನೀವು ಕಾಸು ಕೊಟ್ಟು ಸೇಲ್ ಅಗ್ರಿಮೆಂಟು GPಗಳನ್ನ ಮಾಡ್ಕೊಂತ ಇದ್ದೀರಾ. ಆದ್ರೆ ಸರ್ಕಾರ ಒಂದು ಗೈಡ್ಲೈನ್ಸ್ ತಂದಿದೆ, ಯಾರ್ಯಾರಿಗೆ ರಿಜಿಸ್ಟರ್ ಆಗಿದೆಯೋ ಆ ಪ್ರಾಪರ್ಟಿಗಳಿಗೆ ಮಾತ್ರ ಖಾತಾ ಮಾಡೋದು ಪಂಚಾಯತಿ ಲಿಮಿಟ್ ಅಲ್ಲಿ ಅಂತ ಹೇಳ್ತಾ ಇರೋದು. ಬಟ್ ಇವರು ಯಾವ ಆಶ್ವಾಸನೆಯಿಂದ ಈ ತರ ಹೇಳ್ತಾ ಇದ್ದಾರೆ, ನಮ್ಮ ಪ್ರಾಪರ್ಟಿಗೂ ಖಾತಾ ಕೊಡ್ತಾರೆ ಅಂತ ನಮ್ಮನ್ನ ನಂಬಿಸ್ತಾ ಇದ್ದಾರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಆ ನಂಬಿಕೆನ ಇಟ್ಕೊಂಡು ನೀವು ಅಲ್ಲಿ ಪ್ರಾಪರ್ಟಿ ತಗೊಂತ ಇದ್ದೀರಾ. ನಿಮ್ಗೆ ಏನ್ ಹೇಳೋಣ, ನಿಜವಾಗ್ಲೂ ರೀ ಡಬಲ್ ಗುಂಡಿಗೆ ನಿಮ್ಗೆ. ಹೊಸದಾಗಿ ಸೈಟ್ ತಗೊಬೇಕು ಅನ್ನೋರ್ ಕತೆಗಳು ಈಗಿರುವಾಗ, ಈಗ ಆಲ್ರೆಡಿ ರೆವಿನ್ಯೂ ಲೇಔಟ್ಗಳಲ್ಲಿ ಸೈಟ್ ತಗೊಂಡು ರಿಜಿಸ್ಟರ್ ಮಾಡಿರೋರ್ ಕತೆ ಹೊಸದಾಗಿ ಗೊಂದಲಕ್ಕೆ ಸ್ಟಾರ್ಟ್ ಆಗಿದೆ. ಏನಪ್ಪಾ ಅದು ಅಂದಾಗ, ನಿಮ್ಗೆ ಕೇಳಿರ್ತೀರಾ, ಹಲವಾರು ಜನ ವಿಡಿಯೋಗಳು ಮಾಡ್ತಾ ಇದ್ದಾರೆ, ಅವೇರ್ನೆಸ್ ಕೊಡ್ತಾ ಇದ್ದಾರೆ. PRR 2 ready ಆಗಿದೆ. ಹೊಸೂರಿಂದ ತುಮಕೂರು ರೋಡ್ ವರ್ಗೂನು ಎಕ್ಸ್ಟೆಂಡ್ ಆಗಿದೆ ರೋಡು. ಇದ್ರ ಬಗ್ಗೆ ಹಲವಾರು ಜನ ವಿಡಿಯೋಗಳು ಮಾಡಿ ಅವೇರ್ನೆಸ್ ತಿಳಿಸ್ತಾ ಇದ್ದಾರೆ. ರೋಡ್ ಇಷ್ಟು ಇರ್ತಿರುತ್ತೆ, ಇಷ್ಟು ಜಮೀನುಗಳನ್ನ ಅಕ್ವೈರ್ ಮಾಡ್ಕೊಂತಾರೆ, ಈ ಸರ್ವೆ ನಂಬರ್ಗಳನ್ನೆಲ್ಲ ಅಕ್ವೈರ್ ಮಾಡ್ಕೊಂತೀವಿ ಅಂತ BDA ಬೇರೆ ನೋಟಿಫಿಕೇಶನ್ ಕೊಟ್ಬಿಟ್ಟಿದೆ. ಈ ಜಮೀನುಗಳಲ್ಲಿ ಈಗ ಆಲ್ರೆಡಿ ರೆವಿನ್ಯೂ ಲೇಔಟ್ಗಳಾಗಿ ಎಷ್ಟೋ ಜನ ಮನೆ ಕಟ್ಕೊಂಡವ್ರೆ, ಶೀಟ್ ಮನೆಗಳವೆ, ಕೆಲವರು ಮನೆನೇ ಕಟ್ಟಿಲ್ಲದ ಹಾಗೆ ಇದ್ದಾರೆ ಅಂತ, ಕೆಲವರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಕೆಲವರು ಟ್ಯಾಕ್ಸ್ ಕಟ್ಟಿಲ್ಲದ ಹಾಗೆ ರೆವಿನ್ಯೂ ಪ್ರಾಪರ್ಟಿ ಹಾಗೆ ಉಳಿಸ್ಕೊಂಡಿದ್ದಾರೆ. ಸೊ ಈ ತರ BDA ಏನಾದ್ರು ನಮ್ಮ ಲೊಕೇಶನ್ಗಳಲ್ಲಿ ಅಕ್ವೈರ್ ಮಾಡ್ಕೊಂಡ್ರು ಅಂದಾಗ ನಾವು ಏನು ಸೇಫ್ಟಿ ಪ್ರಿಕಾಕ್ಷನ್ ಮಾಡ್ಕೊಬೇಕು? ನಾಳೆ BDA ಏನಾದ್ರು ಅಕ್ವೈರ್ ಆಗೋಯ್ತು ಅಂದಾಗ ನಮಗೆ BDA ಇಂದ ಪರಿಹಾರ ಸಿಗುತ್ತಾ? ನಂದು ಆಲ್ರೆಡಿ ಮನೆ ಕಟ್ಬಿಟ್ಟಿದೀನಿ, ನಾಳೆ ಡೆಮಾಲಿಷನ್ ಅಂದಾಗ ಅದಕ್ಕೆ ವ್ಯಾಲ್ಯೂಯೇಷನ್ BDA ಕೊಡುತ್ತಾ? ಹಾಗೆ ಈ ತರ ರೆವಿನ್ಯೂ ಲೇಔಟ್ಗಳು ಫಾರ್ಮ್ ಮಾಡಿರುವಾಗ ಈ BDA ಬಂದು ಅಕ್ವೈರ್ ಆಗೋಯ್ತು ಅಂದಾಗ ಕಾಂಪೋಸಿಷನ್ ಅಮೌಂಟು ನಮಗೆ ಸಿಗುತ್ತಾ ಅಥವಾ ಲ್ಯಾಂಡ್ ಓನರ್ಗೆ ಹೋಗುತ್ತಾ ಅನ್ನೋ ಗೊಂದಲ ತುಂಬಾ ಜನಕ್ಕಿದೆ. ಇದ್ರದ್ದು ಎಲ್ಲ ಇನ್ಫಾರ್ಮೇಶನ್ಗಳನ್ನ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಇನ್ಮೇಲಾನ ಯೋಚನೆ ಮಾಡಿ, ಒಂದು ರೆವಿನ್ಯೂ ಸೈಟ್ ತಗೊಳ್ಳುವಾಗ ಏನೆಲ್ಲ ಸಮಸ್ಯೆ ಬರುತ್ತೆ ಅಂತ ಗೊತ್ತಿದ್ರೂನು ತಿರ್ಗಾ ಅನ್ಆಥರೈಸ್ ಇರುವ ಲೇಔಟ್ಗಳಲ್ಲಿ ಹೋಗಿ ಸೈಟ್ಗಳು ತಗೊಳ್ಳೋರ್ಗೆ ಯಾರು ನಿಲ್ಸಕ್ಕಾಗಲ್ಲ ಗೊತ್ತು. ಬಟ್ ನನ್ಗೆ ಗೊತ್ತಿರೋ ಅವೇರ್ನೆಸ್ ತಿಳ್ಸೋಣ ಅಂತ ಅವೇರ್ನೆಸ್ ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ಸಫರ್ ಬೀಳೋರ್ಗೆ ಗೊತ್ತಿರುತ್ತೆ, ಮುಂದಿನ ದಿನಗಳಲ್ಲಿ ನಿಮಗೆ ಬೇರೆ ಥರ ಸಫರ್ ಬೀಳೋ ಹಾಗೆ ಸಮಸ್ಯೆಗಳು ಬರಬಹುದು. ನೀವು ಇನ್ವೆಸ್ಟ್ ಮಾಡೋ ಪ್ರಾಪರ್ಟಿ 1 ಕಿಲೋಮೀಟರ್ ಆಗಲಿ, 100 ಕಿಲೋಮೀಟರ್ ಆಗಲಿ, 300 ಕಿಲೋಮೀಟರ್ ಆಗಲಿ, ಲೀಗಲ್ ಆಗಿ ಡಾಕ್ಯುಮೆಂಟು ಎಲ್ಲ ಅಪ್ರೂವ್ಡ್ ಇತ್ತು ಅಂದರೆ ನಿಮ್ಮ ಸೈಟ್ನ ಯಾರೂ ಮುಟ್ಟಕ್ಕಾಗಲ್ಲ.